ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಸುಂದರ ಕಾಂಡದಲ್ಲಿ ರಾವಣನು ಸೀತಾದೇವಿಯನ್ನು ಪ್ರಲೋಭನಗೊಳಿಸಲು ಪ್ರಯತ್ನಿಸಿದುದು ಎಂಬ 20ನೆಯ ಸರ್ಗಕ್ಕೆ ಸ್ವಾಗತ. ಸತಾಂ ಪತಿವ್ರತಾಂ ದೀನಾಂ ನಿರಾನಂದಾಂ ತಪಸ್ವಿನೀಂ ಸಾಕಾರೈರ್ ಮಧುರೈರ್ ವಾಕ್ಯೈರ್ ನಂದರ್ಶಯತ ರಾವಣಃ. ರಾಕ್ಷಸಿಯರಿಂದ ಪರಿವೃತಳಾಗಿದ್ದ, ಆನಂದ ಶೂನ್ಯಳಾಗಿದ್ದ, ದೀನಳಾಗಿದ್ದ, ತಪಸ್ವಿನಿಯಾದ ಪತಿವ್ರತೆಯಾದ ಸೀತಾದೇವಿಗೆ ರಾವಣನು ಅಭಿಪ್ರಾಯಯುಕ್ತವಾದ ಸುಮಧುರವಾದ ಮಾತುಗಳಿಂದ ತನ್ನ ಆಶಯವನ್ನು ವ್ಯಕ್ತಪಡಿಸತೊಡಗಿದನು. ಆನೆಯ ಸೊಂಡಿಲಿನಂತಹ ತೊಡೆಗಳುಳ್ಳವಳೇ, ನನ್ನನ್ನು ನೋಡಿದೊಡನೆಯೇ ಭಯದಿಂದ ತೋಳುಗಳಿಂದ ಸ್ತನಗಳನ್ನು, ತೊಡೆಗಳಿಂದ ಹೊಟ್ಟೆಯನ್ನು ಮುಚ್ಚಿಕೊಳ್ಳುತ್ತಾ ನಿನ್ನ ದೇಹವನ್ನು ನನಗೆ ತೋರಿಸಲೇಬಾರದೆಂದು ಅಪೇಕ್ಷಿಸುತ್ತಿರುವೆಯಾ? ವಿಶಾಲಾಕ್ಷಿಯೇ, ಸುಂದರವಾದ ಸರ್ವಾಂಗಗಳಿಂದ ಸಂಪನ್ನಳಾಗಿರುವವಳೇ, ಸರ್ವಲೋಕ ಮನೋಹಾರಿಣಿಯೇ, ಪ್ರಿಯಳೇ, ನಿನ್ನನ್ನು ಕಾಮಿಸಿ ಬಂದಿರುವೆನು. ನನ್ನನ್ನು ಯಥೋಚಿತವಾಗಿ ಗೌರವಿಸು. ಇಲ್ಲಿ ಬೇರೆ ಯಾವ ಮನುಷ್ಯರಾಗಲಿ ಕಾಮರೂಪಿಗಳಾದ ರಾಕ್ಷಸರಾಗಲಿ ಇಲ್ಲ. ನನ್ನಿಂದ ನಿನಗೇನಾದರೂ ಭಯವಿದ್ದರೆ ಅದನ್ನು ಸಂಪೂರ್ಣವಾಗಿ ದೂರ ಮಾಡು. ಸ್ವಧರ್ಮೋ ರಕ್ಷಸಾಂ ಭೀರು ಸರ್ವಥೈವ ನ ಸಂಶಯ ಗಮನಂ ವಾ ಪರಸ್ತ್ರೀಣಾಂ ಹರಣಂ ಸಂಪ್ರಮಥ್ಯವಾ. ಭಯಗ್ರಸ್ತಳೆ, ಪರಸ್ತ್ರೀ ಗಮನವಾಗಲಿ, ಸ್ತ್ರೀಯರನ್ನು ಬಲಾತ್ಕಾರಪೂರ್ವಕವಾಗಿ ಅಪಹರಿಸುವುದಾಗಲಿ ರಾಕ್ಷಸರಿಗೆ ಸರ್ವ ಪ್ರಕಾರದಲ್ಲಿಯೂ ಸ್ವಧರ್ಮವೇ ಆಗಿದೆ. ಈ ವಿಷಯದಲ್ಲಿ ಸಂಶಯವೇ ಇಲ್ಲ. ಹೀಗಿದ್ದರೂ ನನ್ನನ್ನು ಕಾಮಿಸದೇ ಇರುವುದರಿಂದ ನಿನ್ನನ್ನು ಮುಟ್ಟುತ್ತಿಲ್ಲ. ನನ್ನ ಶರೀರದಲ್ಲಿರುವ ಕಾಮದೇವನು ತನಗೆ ಇಚ್ಛೆ ಬಂದಂತೆ ನಡೆದುಕೊಳ್ಳಲಿ. ನಾನು ಕಾಮದೇವನಿಂದ ಅನವರತವಾಗಿ ಪೀಡಿಸಲ್ಪಡುತ್ತಿದ್ದರೂ ನಿನ್ನನ್ನು ಬಲಾತ್ಕರಿಸುವುದು ರಾಕ್ಷಸರ ದೃಷ್ಟಿಯಲ್ಲಿ ಅಧರ್ಮವಲ್ಲದಿದ್ದರೂ ನಿನ್ನನ್ನು ನಾನು ಸ್ಪರ್ಶಿಸುತ್ತಿಲ್ಲ. ಪ್ರಿಯಳೇ, ನನ್ನಲ್ಲಿ ವಿಶ್ವಾಸವನ್ನಿಡು, ಭಯಪಡಬೇಡ. ನಿಶ್ಚಿತ ಬುದ್ಧಿಯಿಂದ ನನ್ನನ್ನು ಪ್ರೀತಿಸು. ಹೀಗೆ ವ್ರತ ದುಃಖಿಸುತ್ತಿರಬೇಡ. ಜಡೆಯನ್ನು ಹೆಣೆದುಕೊಳ್ಳದೆ ಒಂದೇ ವೇಣಿಯನ್ನು ಹೊಂದಿರುವುದಾಗಲಿ, ಭೂಮಿಯ ಮೇಲೆ ಮಲಗುವುದಾಗಲಿ, ಯಾವಾಗಲೂ ಚಿಂತೆಯಲ್ಲಿಯೇ ಮಗ್ನಳಾಗಿರುವುದಾಗಲಿ, ಮಲಿನವಾದ ವಸ್ತ್ರವನ್ನು ಧರಿಸಿರುವುದಾಗಲಿ, ಭಕ್ಷ್ಯ ಭೋಜ್ಯಾದಿಗಳನ್ನು ಸವಿಯಲು ಸಾಧ್ಯವಿರುವ ಸ್ಥಳದಲ್ಲಿ ಉಪವಾಸವಿರುವುದಾಗಲಿ ನಿನಗೆ ಉಚಿತವಲ್ಲ. ಮಿಥಿಲ ರಾಜಪುತ್ರಿಯೇ, ನನ್ನನ್ನು ವರಿಸಿ ವಿಚಿತ್ರವಾದ ಮಾಲೆಗಳನ್ನು, ಚಂದನಗಳನ್ನು, ಅಗರುಗಳನ್ನು, ವಿಧ ವಿಧವಾದ ವಸ್ತ್ರಗಳನ್ನು, ದಿವ್ಯವಾದ ಆಭರಣಗಳನ್ನು, ಶ್ರೇಷ್ಠವಾದ ಪಾನೀಯಗಳನ್ನು, ಹಾಸಿಗೆಗಳನ್ನು, ಆಸನಗಳನ್ನು ಉಪಭೋಗಿಸು. ಬೇಕು ಬೇಕಾದ ಗೀತಗಳನ್ನು, ವಾದ್ಯಗಳನ್ನು ಕೇಳು, ನೃತ್ಯಗಳನ್ನು ಅವಲೋಕಿಸು. ಸುಂದರಾಂಗಿಯೇ, ನೀನು ಸ್ತ್ರೀಯರಲ್ಲಿಯೇ ಶ್ರೇಷ್ಠಳಾಗಿರುವೆ. ಹೀಗೆ ಮಾಡಬೇಡ. ಅಂಗಾಂಗಗಳನ್ನು ಸಿಂಗರಿಸಿಕೊ. ನನ್ನನ್ನು ಹೊಂದಿಯು ನೀನು ವಸ್ತ್ರಾಭರಣಗಳಿಂದ ನಿನ್ನ ಶರೀರವನ್ನು ಸಿಂಗರಿಸಿಕೊಳ್ಳಲು ಹೇಗೆ ಅನರ್ಹಳಾಗುವೆ?
ನನ್ನನ್ನು ಪಡೆದು ನೀನು ಇಂತಹ ಹೀನ ಸ್ಥಿತಿಯಲ್ಲಿ ಇರಬಹುದೇ? ಒದಗಿ ಬಂದಿರುವ ಈ ನಿನ್ನ ಸುಮನೋಹರವಾದ ಯೌವನವು ಬೇಗ ಕಳೆದು ಹೋಗಿಬಿಡುತ್ತದೆ. ಮಹಾಪ್ರವಾಹವಿರುವ ನದಿಗಳ ನೀರಿನ ಪ್ರವಾಹವು ಪುನಃ ಹಿಂದಕ್ಕೆ ಬರುವುದಿಲ್ಲ. ಹಾಗೆಯೇ ಕಳೆದು ಹೋದ ನಿನ್ನ ಯೌವನವು ಹಿಂದಿರುಗಿ ಬರುವುದಿಲ್ಲ. ಶುಭದರ್ಶನಳೇ, ನಿನ್ನ ರೂಪವನ್ನು ನಿರ್ಮಿಸಿದ ಲೋಕಸೃಷ್ಟಿಕರ್ತನಾದ ಆ ಬ್ರಹ್ಮನು ನಿನ್ನನ್ನು ಸೃಷ್ಟಿಸಿದ ನಂತರ ವಿಶ್ರಾಂತನಾಗಿ ಬಿಟ್ಟಿರುವನೆಂದು ನಾನು ಭಾವಿಸುತ್ತೇನೆ. ಏಕೆಂದರೆ ನಿನ್ನ ರೂಪಕ್ಕೆ ಸಮಾನವಾದ ರೂಪವುಳ್ಳವಳು ಬೇರೆ ಯಾರೂ ಇರುವುದಿಲ್ಲ. ರೂಪ ಯೌವನ ಶಾಲಿನಿಯಾದ ನಿನ್ನನ್ನು ಸಮೀಪಿಸಿದ ಯಾವನು ತಾನೇ ಲೋಕ ಮರ್ಯಾದೆಯನ್ನು ಮೀರದೆ ಸ್ಥಿರಚಿತ್ತನಾಗಿ ಇರಬಲ್ಲನು. ಸಾಕ್ಷಾತ್ ಪಿತಾಮಹನೇ ಆದರೂ ಲೋಕಮರ್ಯಾದೆಯನ್ನು ಮೀರಿ ನಿನ್ನ ಕೈ ಹಿಡಿಯಲು ಯತ್ನಿಸದೇ ಇರಲಾರನು. ಚಂದ್ರಮುಖಿಯೇ, ಬೃಹನ್ ನಿತಂಬಗಳುಳ್ಳವಳೇ, ನಾನು ನಿನ್ನ ಶರೀರದಲ್ಲಿ ಯಾವ ಯಾವ ಅವಯವಗಳನ್ನು ನೋಡುವೆನೋ ಆಯಾ ಅವಯವಗಳಲ್ಲಿಯೇ ನನ್ನ ಕಣ್ಣುಗಳು ನೆಟ್ಟು ಹೋಗುತ್ತಿವೆ. ಕಣ್ಣುಗಳನ್ನು ಬೇರೆ ಕಡೆಗೆ ತಿರುಗಿಸಲು ಸಾಧ್ಯವೇ ಆಗುತ್ತಿಲ್ಲ. ಮೈಥಿಲಿ, ರಾಮನನ್ನು ಪುನಃ ಸೇರುವೆನೆನ್ನುವ ನಿನ್ನ ಭ್ರಾಂತಿಯನ್ನು ಇನ್ನಾದರೂ ಬಿಟ್ಟು ಬಿಡು. ನನ್ನ ಪತ್ನಿಯಾಗು. ನಾನು ನಾನಾ ದೇಶಗಳಿಂದ ಕರೆತಂದಿರುವ ಉತ್ತಮ ಸ್ತ್ರೀಯರೆಲ್ಲರಿಗೂ ನೀನು ಪಟ್ಟಮಹಿಷಿಯಾಗು. ಭೀರುವೆ, ನಾನು ಶತ್ರುಗಳನ್ನು ಸಂವರ್ಧಿಸಿ ಅನೇಕ ಲೋಕಗಳಿಂದ ಯಾವ ಯಾವ ಅನರ್ಘ್ಯವಾದ ರತ್ನಾಭರಣಗಳನ್ನು ತಂದಿರುವೆನೋ ಆ ಎಲ್ಲವನ್ನು ಮತ್ತು ಈ ಲಂಕಾ ರಾಜ್ಯವನ್ನು ನಿನಗೆ ಸಮರ್ಪಿಸಿ ಬಿಡುವೆನು. ವಿಲಾಸಿನಿಯೇ, ನಿನ್ನ ಸಲುವಾಗಿ ನಾನಾ ನಗರಗಳನ್ನೇ ಮಾಲೆಗಳಂತೆ ಧರಿಸಿರುವ ಈ ಅಖಂಡ ಭೂಮಂಡಲವನ್ನು ಜಯಿಸಿ ನಿನ್ನ ತಂದೆಯಾದ ಜನಕನಿಗೆ ಕೊಟ್ಟು ಬಿಡುವೆನು. ನನಗೆ ಎದುರಾಗಿ ನಿಲ್ಲುವ ಸಾಮರ್ಥ್ಯವಿರುವ ಯಾರನ್ನೂ ನಾನು ಈ ಲೋಕದಲ್ಲಿ ಕಾಣುತ್ತಿಲ್ಲ. ಯುದ್ಧದಲ್ಲಿ ಎದುರಾಳಿಯೇ ಇಲ್ಲದಿರುವ ನನ್ನ ಮಹಾಪರಾಕ್ರಮವನ್ನಾದರೂ ನೋಡು. ನನ್ನ ಶತ್ರುಗಳು ಹಲವಾರು ಬಾರಿ ಯುದ್ಧಗಳಲ್ಲಿ ಧ್ವಜಗಳನ್ನು ಕಳೆದುಕೊಂಡು ಭಗ್ನರಾಗಿ ಹೋಗಿದ್ದಾರೆ. ದೇವತೆಗಳಾಗಲಿ ಅಸುರರಾಗಲಿ ಯುದ್ಧದಲ್ಲಿ ನನಗೆ ಎದುರಾಗಿ ನಿಲ್ಲಲು ನಿಶ್ಚಯವಾಗಿಯೂ ಸಮರ್ಥರಲ್ಲ. ಇನ್ನಾದರೂ ನೀನು ನನ್ನನ್ನು ಬಯಸು. ಉತ್ತಮ ರೀತಿಯಲ್ಲಿ ಅಲಂಕಾರವನ್ನು ಮಾಡಿಕೊ. ಒಳ್ಳೆಯ ಪ್ರಭೆಯಿಂದ ಕೂಡಿರುವ ಆಭರಣಗಳು ನಿನ್ನ ಸರ್ವಾಂಗಗಳನ್ನು ಅಲಂಕರಿಸಲಿ. ಸುಮುಖಿಯೇ, ಅಲಂಕಾರ ವಸ್ತುಗಳಿಂದ ಸಿಂಗರಿಸಲ್ಪಟ್ಟಿರುವ ನಿನ್ನ ರೂಪವನ್ನು ಕಾಣಬೇಕೆಂದಿದ್ದೇನೆ. ನೀನು ಉದಾರತೆಯಿಂದ ನನ್ನ ಮೇಲೆ ಕೃಪೆ ತೋರಿ ನಿನ್ನ ಶರೀರವನ್ನು ಯಥಾಯೋಗ್ಯವಾಗಿ ಸಿಂಗರಿಸಿಕೊ. ಸುಖೋಪಭೋಗಗಳನ್ನು ಯಥೇಚ್ಛವಾಗಿ ಉಪಭೋಗಿಸು. ಸುರುಚಿರವಾದ ಪಾನೀಯಗಳನ್ನು ಬೇಕಾದಷ್ಟು ಪಾನ ಮಾಡು. ನನ್ನೊಡನೆ ಯಥೇಚ್ಛವಾಗಿ ವಿಹರಿಸು. ನಿನಗೆ ಬೇಕಾದವರಿಗೆ ಭೂಮಿಯನ್ನಾಗಲಿ ಧನವನ್ನಾಗಲಿ ಔದಾರ್ಯದಿಂದ ಯಥೇಚ್ಛವಾಗಿ ದಾನ ಮಾಡು. ಯಾವ ವಿಧವಾದ ಭಯವೂ ಇಲ್ಲದೆ ನನ್ನೊಡನೆ ಉಲ್ಲಾಸದಿಂದಿರು. ಧೈರ್ಯದಿಂದ ನನಗೆ ಆಜ್ಞಾಪಿಸು. ನನ್ನ ಮೇಲಿನ ಕೃಪೆಯಿಂದಾಗಿ ನೀನು ಇಲ್ಲಿಯ ಸುಖೋಪಭೋಗಗಳನ್ನು ಅನುಭವಿಸುವಂತೆ ನಿನ್ನ ಬಂಧುಗಳು ಇಲ್ಲಿ ಸಕಲ ವಿಧವಾದ ಸುಖೋಪಭೋಗಗಳನ್ನು ಅನುಭವಿಸಲಿ.
ಯಶೋವಂತಳೆ, ಶುಭ ಸ್ವರೂಪಿಣಿಯೇ, ನನ್ನಲ್ಲಿರುವ ಹೇರಳವಾದ ಈ ಸಂಪತ್ತನ್ನಾದರೂ ನೋಡು. ಸೌಭಾಗ್ಯಶಾಲಿನಿಯೇ, ನಾರು ಮಡಿಯನ್ನುಟ್ಟಿರುವ ರಾಮನನ್ನು ಕಟ್ಟಿಕೊಂಡು ಏನು ಮಾಡುವೆ? ರಾಮನೀಗ ವಿಜಯವೆಂಬುದನ್ನೇ ಕಳೆದುಕೊಂಡಿದ್ದಾನೆ. ಮುಂದೆ ಅವನೆಂದೂ ವಿಜಯಿಯಾಗಲಾರನು. ಕಾಂತಿಹೀನನಾದ ವನವಾಸಿಯಾದ ಅವನು ವೃತಾನುಷ್ಠಾನಗಳಲ್ಲಿಯೇ ನಿರತನಾಗಿದ್ದಾನೆ. ಹಾಸಿಗೆಗೂ ಗತಿಯಿಲ್ಲದೆ ನೆಲದ ಮೇಲೆ ಮಲಗುತ್ತಿದ್ದಾನೆ. ಅಂತಹವನೀಗ ಜೀವಿಸಿರುವನೋ ಇಲ್ಲವೋ ಎಂದೇ ನಾನೀಗ ಸಂದೇಹಿಸುತ್ತಿದ್ದೇನೆ. ವೈದೇಹಿ, ಅಗ್ರಭಾಗದಲ್ಲಿ ಬೆಳ್ಳಕ್ಕಿಗಳಿರುವ ಕಾರ್ಮುಗಿಲುಗಳಿಂದ ಆವೃತನಾದ ಚಂದ್ರನನ್ನು ನೋಡಲಾಗದಂತೆ ನಿನ್ನನ್ನು ಕಾಣಲು ರಾಮನಿಗೆ ಖಂಡಿತವಾಗಿಯೂ ಸಾಧ್ಯವಿಲ್ಲ. ನಚಾಪಿ ಮಮ ಹಸ್ತಾತ್ವಾಂ ಪ್ರಾಪ್ತುಮರ್ಹತಿ ರಾಘವಃ ಹಿರಣ್ಯಕಶಿಪು ಕೀರ್ತಿಮಿಂದ್ರ ಹಸ್ತಮ ಗತಾಮಿದ. ಹಿರಣ್ಯಕಶಿಪುವಿಗೆ ಇಂದ್ರನ ಹಸ್ತಗತವಾಗಿದ್ದ ಕೀರ್ತಿಯನ್ನು ಹಿಂದಕ್ಕೆ ಪಡೆದುಕೊಳ್ಳಲು ಸಾಧ್ಯವಾಗಲಿಲ್ಲ. ಹಾಗೆಯೇ ನನ್ನ ಹಸ್ತಗತಳಾಗಿರುವ ನಿನ್ನನ್ನು ರಾಮನು ಪಡೆದುಕೊಳ್ಳಲಾರನು. ಬಲು ಸುಂದರವಾದ ಮಂದಹಾಸವುಳ್ಳವಳೇ, ಸುಂದರವಾದ ದಂತಪಂಕ್ತಿಯುಳ್ಳವಳೇ, ಚೆಲುವಾದ ಕಣ್ಣುಗಳುಳ್ಳವಳೇ, ವಿಲಾಸಿನಿಯೇ, ಭೀರುವೆ, ಮನೋಹರಸಿ ಮೇ ಭೀರು ಸುಪರ್ಣ ಪನ್ನಗಂಯಥ. ಗರುಡ ಪಕ್ಷಿಯು ಹಾವನ್ನು ಅಪಹರಿಸುವಂತೆ ನನ್ನ ಮನಸ್ಸನ್ನು ನೀನು ಅಪಹರಿಸಿರುವೆ. ಮಲಿನವಾದ ಪಟ್ಟವಸ್ತ್ರವನ್ನು ಧರಿಸಿದ್ದರು, ಉಪವಾಸಾದಿಗಳಿಂದ ಕೃಶಳಾಗಿದ್ದರು, ಅಲಂಕಾರವನ್ನು ಮಾಡಿಕೊಳ್ಳದೆಯೇ ಇದ್ದರು ನಿನ್ನನ್ನು ನೋಡಿದ ಮೇಲೆ ನನಗೆ ನನ್ನ ಭಾರ್ಯೆಯರಲ್ಲಿ ಪ್ರೀತಿಯೇ ಉಂಟಾಗುತ್ತಿಲ್ಲ. ನನ್ನ ಅಂತಃಪುರದಲ್ಲಿ ಸಕಲ ಸದ್ಗುಣ ಸಂಪನ್ನೆಯರಾದ ಸ್ತ್ರೀಯರು ಎಷ್ಟು ಮಂದಿ ಇರುವರೋ ಅವರೆಲ್ಲರ ಮೇಲೂ ನೀನು ಪರಮಾಧಿಕಾರವನ್ನು ವಹಿಸು. ಅಪ್ಸರೆಯರು ಲಕ್ಷ್ಮೀದೇವಿಯನ್ನು ಉಪಚರಿಸುವಂತೆ ಮೂರು ಲೋಕಗಳಲ್ಲಿಯೂ ಶ್ರೇಷ್ಠರೆನಿಸಿರುವ ನನ್ನ ಭಾರ್ಯೆಯರು ಯಾವಾಗಲೂ ನಿನ್ನ ಶುಶ್ರೂಷೆಯಲ್ಲಿಯೇ ನಿರತರಾಗಿರುತ್ತಾರೆ. ಕುಬೇರನಲ್ಲಿ ಯಾವ ರತ್ನಗಳು ಧನಗಳು ಇದ್ದವೋ ಅವೆಲ್ಲವೂ ನನ್ನಲ್ಲಿಯೇ ಇವೆ. ಅಂತಹ ಪರಮವೈಭವೋಪೇತವಾದ ಐಶ್ವರ್ಯವನ್ನು ಮತ್ತು ಲೋಕಗಳನ್ನು ನನ್ನೊಡನೆ ನಿನಗೆ ಸುಖವುಂಟಾಗುವಂತೆ ಉಪಭೋಗಿಸು. ರಾಮನು ತಪಸ್ಸಿನಿಂದಾಗಲಿ, ಬಲದಿಂದಾಗಲಿ, ಪರಾಕ್ರಮದಿಂದಾಗಲಿ, ಧನದಿಂದಾಗಲಿ, ತೇಜಸ್ಸಿನಿಂದಾಗಲಿ, ಯಶಸ್ಸಿನಿಂದಾಗಲಿ ನನಗೆ ಸಮಾನನಲ್ಲ. ಸುಂದರಿಯೇ, ಸುರುಚಿರವಾದ ಪಾನೀಯಗಳನ್ನು ಪಾನ ಮಾಡು, ಯಥೇಚ್ಛವಾಗಿ ವಿಹರಿಸು, ಭೋಗಗಳನ್ನು ಅನುಭವಿಸು. ಸಕಲವಾದ ಭೋಗ ಸಾಮಗ್ರಿಗಳನ್ನು, ಧನದ ರಾಶಿಗಳನ್ನು ಮತ್ತು ಭೂಮಂಡಲದ ಭಾಗಗಳನ್ನು ನಿನಗೆ ಬೇಕಾದವರಿಗೆ ಕೊಡು. ನನ್ನೊಡನೆ ಸುಖದಿಂದಲೂ ವಿಲಾಸದಿಂದಲೂ ಇರು. ನಿನ್ನ ಬಾಂಧವರೆಲ್ಲರೂ ನಿನ್ನೊಡನೆ ಸೇರಿಕೊಂಡು ಸುಖವಾಗಿರಲಿ. ಭೀರುವೆ, ಸಮುದ್ರ ತೀರದಲ್ಲಿರುವ ವನ ಪ್ರದೇಶಗಳು ದುಂಬಿಗಳಿಂದ ಕೂಡಿರುವ ಕುಸುಮಿತವಾದ ವೃಕ್ಷಗಳ ಸಮೂಹಗಳಿಂದ ಸಮಲಂಕೃತವಾಗಿವೆ. ನಿನ್ನ ಅಂಗಾಂಗಗಳನ್ನು ಸುವರ್ಣಮಯವಾದ ಮತ್ತು ಶುಭ್ರವಾದ ಹಾರಗಳಿಂದ ಸಿಂಗರಿಸಿಕೊಂಡು ನನ್ನೊಡನೆ ಈ ಅರಣ್ಯಗಳಲ್ಲಿ ವಿಹರಿಸು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಸುಂದರಕಾಂಡದ 20ನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.